ನಲವತ್ತು ವರ್ಷಗಳ ಸುದೀರ್ಘ ರಾಜಕೀಯ ಜರ್ನಿ ಈಗ ದಿಢೀರಂತ ಅಂತ್ಯ ಆಗಿದೆ. ತುಂಬಾ ಭಾವನಾತ್ಮಕವಾಗಿ ಲೆಟರ್ ಅನ್ನ ಬರ್ದಿದ್ದೀರಾ.
ಪ್ರಾದೇಶಿಕ ನಾಯಕರು, ಜಿಲ್ಲಾ ಮಂತ್ರಿ ಆಗ್ತಕ್ಕಂಥವ್ರು, ಪಕ್ಷದಲ್ಲಿ ಮಂತ್ರಿ ಆಗ್ತಕ್ಕಂಥವ್ರು ಆ ಅಕ್ಕಪಕ್ಕದ ಕ್ಷೇತ್ರಗಳನ್ನು ಸಹ ಒಂದು ಪಕ್ಷವನ್ನು ಬೆಳೆಸ್ಕೊಳ್ಳೋದ್ರ ಮೂಲಕ ಅವರು ಸಹ ಬೆಳೀತಕ್ಕಂಥದ್ದಲ್ಲಿ ಇದ್ರ ಬಗ್ಗೆ ನನ್ನ ಕ್ಷೇತ್ರದಲ್ಲಿ ಬಹಳಷ್ಟು ಅಸಡ್ಡೆಯನ್ನು ಮಾಡಿದ್ರು ಅಂತ ನನ್ಗನ್ಸ್ತಾ ಇದೆ.
ನನ್ನನ್ನ ಚುನಾವಣೆಗೆ ನಿಲ್ಲಿಸ್ತಾ ಇದ್ರು, ಆದ್ರೆ ಬೇರೆ ಪಕ್ಷದ ಜೊತೆ ಮ್ಯಾಚ್ ಫಿಕ್ಸಿಂಗ್ ಆಗ್ತಿತ್ತು ಅಂತ ಹೇಳಿ.
ಒಬ್ಬ ಪಕ್ಷದ ಅಧ್ಯಕ್ಷ ಆದಂಥವ್ರು, ಪಕ್ಷದ ನಾನು ಒಬ್ಬ ಕಾರ್ಯಕರ್ತನಾಗಿ ಒಬ್ಬ ಅಭ್ಯರ್ಥಿಯಾಗಿ ಮನೆ ಮನೆಗೆ ತೆರಳಿದಾಗ ಬರ್ದೆ ಅವ್ರು ಇನ್ನೆಲ್ಲೆಲ್ಲೋ ಇದ್ರೆ ಏನ್ ಭಾವನೆ ಬರುತ್ತೆ?
ವೀರಶೈವ ಲಿಂಗಾಯತರ ಕೋಟದಲ್ಲಿ ಕೆ ವಿ ಮಲ್ಲೇಶ್ ಅವರಿಗೆ ಟಿಕೆಟ್ ಕೊಡಬೇಕಾಗಿತ್ತು, ಕೊಟ್ಟರು. ಆದ್ರೆ ಇಲ್ಲಿ ಹರಕೆ ಕುರಿ ಆಗಿದ್ದು ಕೆ ವಿ ಮಲ್ಲೇಶ್.
ನಾನು ಹರಕೆ ಕುರಿ ಮಾಡ್ಕೊಂಡಿದ್ದಾರೋ ಅವ್ರು ಏನ್ ಮಾಡ್ಕೊಂಡಿದ್ದಾರೋ ನಂಗೆ ಗೊತ್ತಿಲ್ಲ. ನನ್ನ ಭವಿಷ್ಯನ ಕಂಡ್ಕೊಳ್ಬೇಕು ಅಂತ ಭಾರಿ ಪ್ರಯತ್ನ ಪಟ್ಟಿದ್ದು ನಿಜ.
ಜಿಲ್ಲಾದ ನಾಯಕತ್ವ ವಿಚಾರದಲ್ಲಿ ಎರಡೇ ಹೆಸರು ಬರೋದು, ಒಂದು ಜಿ ಟಿ ದೇವೇಗೌಡರು, ಮತ್ತೊಂದು ಸಾರಾ ಮಹೇಶ್ ಅವರು.
ಯಾರನ್ನ ದೂಷಿಸೋದ್ರಿಂದ ಯಾರನ್ನ ದ್ವೇಷಿಸೋದ್ರಿಂದ ಏನೂ ಆಗಲ್ಲ. ಭಾಳ ನನಗೆ ನೋವಾಗಿದೆ. ಯಾರನ್ನ ಮಾತಾಡಿ ಯಾರಿಗೆ ಹೇಳಿದ್ರೆ ಏನು ಪ್ರಯೋಜನ ಇಲ್ಲ, ಕಾಲ ಮುಂದೆ ಉತ್ತರ ಕೊಡುತ್ತೆ.
ಜಿಲ್ಲಾ ನಾಯಕತ್ವ ಅಂತ ಹೇಳ್ತಿದ್ರಿ, ಮೈಸೂರಿನ ಜಿಲ್ಲಾ ಜೆ ಡಿ ಎಸ್ನ ಪ್ರಮುಖ ಲೀಡರ್ಗಳು ಯಾರಿದ್ದಾರೆ ಅವರು ಸೀರಿಯಸ್ ಆಗಿ ತಗೊಂಡು ಚುನಾವಣಾ ಪ್ರಚಾರ ಮಾಡಿದ್ರೆ ಕೆ ವಿ ಮಲ್ಲೇಶ್ ಅವರು ಜೆ ಡಿ ಎಸ್ನಿಂದ ಗೆಲ್ತಿದ್ರ?
ಒಂದು ಪ್ರಯತ್ನದಲ್ಲೇ ನಾವು ಸೋತ್ಬಿಟ್ರೆ, ನೀವು ಎಲ್ಲ ರೀತಿ ಪ್ರಯತ್ನ ಹಾಕಿದ್ರಲ್ಲೇ ಸೋತ್ಬಿಟ್ರೆ ಎಲ್ಲಿ ಗೆಲ್ತೀವಿ? ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ಹೋಗ್ಬೇಕು. ಗೆದ್ದೇ ಗೆಲ್ತೀವಿ ಅಂತ ಹೋಗುವಾಗ ಅಭ್ಯರ್ಥಿ ಆದವ್ರಿಗೆ ಎಲ್ಲ ರೀತಿ ಶಕ್ತಿ ತುಂಬಬೇಕು.
ಏನ್ ಗಳಿಸಿದ್ರೆ ಏನ್ ಕಳ್ಕೊಂಡ್ರಿ ಜೆ ಡಿ ಎಸ್ನಿಂದ ಇಷ್ಟು ನಲವತ್ತು ವರ್ಷಗಳಲ್ಲಿ?
ನಲವತ್ತು ವರ್ಷದಲ್ಲಿ ದೇವೇಗೌಡರ ಮನೆಯವ್ರ ಪ್ರೀತಿ ವಿಶ್ವಾಸ ಕೇಳಿಸ್ಕೊಂಡಿದ್ದೆ. ಇವತ್ತು ನನಗೆ ಅದು ಬಿಟ್ಟು ಹೋಗ್ತಾ ಇರೋದು ನೋವಾಗಿದೆ. ಅವ್ರಿಗೆ ಒಳ್ಳೇದಾಗಲಿ. ನಿಖಿಲ್ ಕುಮಾರಸ್ವಾಮಿ ಮುಂದೆ ಭವಿಷ್ಯದ ನಾಯಕ, ಅವ್ರಿಗೆ ಒಳ್ಳೇದಾಗಲಿ.
ರಾಜ್ಯದಲ್ಲಿ ಗ್ಯಾರಂಟಿ ಮುಖಾಂತರ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರನ್ನ ಪಕ್ಷದಲ್ಲಿ ಉಳಿಸ್ಕೊಳ್ಳಿಕ್ಕೆ ದಳಪತಿಗಳಿಗಾಗಲೇ ಬಿ ಜೆ ಪಿ ಜೊತೆ ಮೈತ್ರಿಯನ್ನು ಮಾಡಿಕೊಂಡಿದ್ರು. ಇಲ್ಲಿ ಪ್ರಮುಖವಾಗಿ ಸಿ ಎಂ ರವರ ತವರು ಜಿಲ್ಲೆ ಮೈಸೂರಿನ ಕೆ ಆರ್ ಕ್ಷೇತ್ರದಲ್ಲಿ ಕಳೆದ ನಲವತ್ತು ವರ್ಷಗಳಿಂದ ಜೆ ಡಿ ಎಸ್ ಪಕ್ಷದಲ್ಲಿ ಇದ್ದಂತಹ ಕೆ ವಿ ಮಲ್ಲೇಶ್ರವರು ತಮ್ಮ ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು ನೀಡಿದ್ದಾರೆ. ಎರಡು ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದರು, ಜೊತೆಗೆ ಎರಡು ಬಾರಿ ಕಾರ್ಪೊರೇಟರ್ಗೂ ಕೂಡ ಅಲ್ಲಿ ಆಯ್ಕೆಯಾಗಿದ್ದರು. ಸುದೀರ್ಘವಾಗಿ ಮತ್ತು ಭಾವನಾತ್ಮಕವಾಗಿ ಎಚ್ ಡಿ ಕುಮಾರಸ್ವಾಮಿರವರಿಗೆ ಪತ್ರವನ್ನು ಬರೆಯುವ ಮುಖಾಂತರ ಜೆ ಡಿ ಎಸ್ನೊಟ್ಟಿಗೆ ಅವರ ನಂಟನ್ನು ಕೊನೆಗೊಳಿಸಿದ್ದಾರೆ. ಸೊ ಈಗ ಖುದ್ದು ಮಾತಾಡಲಿಕ್ಕೆ ನನ್ನೊಟ್ಟಿಗೆ ಕೆ ವಿ ಮಲ್ಲೇಶ್ವರವರಿದ್ದಾರೆ, ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತಾನೆ. ಸರ್ ನಮಸ್ಕಾರ. ನಲವತ್ತು ವರ್ಷಗಳ ಸುದೀರ್ಘ ರಾಜಕೀಯ ಜರ್ನಿ ಈಗ ದಿಢೀರಂತ ಅದು ಅಂತ್ಯ ಆಗಿದೆ. ತುಂಬ ಭಾವನಾತ್ಮಕವಾಗಿ ಲೆಟರನ್ನು ಬರೆದಿದ್ದೀರಾ, ಯಾಕೆ ಅಂತ?
ನಾವು ದೇವೇಗೌಡರು ಜನತಾ ಪಕ್ಷ ಕಟ್ಟಿದಾಗ ಕಾಂಗ್ರೆಸ್ ಪರ್ಯಾಯವಾಗಿ ಜೆ ಪಿ ಮೂಮೆಂಟ್ ಏನಿತ್ತು, ಲೋಕನಾಯಕ ಜಯಪ್ರಕಾಶ್ ನಾರಾಯಣ್, ಚಂದ್ರಶೇಖರ್ ಅವರನ್ನು ನೋಡ್ತಾ, ಆ ಕಾರ್ಯಕ್ರಮಗಳಲ್ಲಿ ಪತ್ರಿಕೆಗಳಲ್ಲಿ ನೋಡ್ತಾ, ಆ ಕಾರ್ಯಕ್ರಮಗಳಲ್ಲಿ ನಾವು ಚಿಕ್ಕ ಹುಡುಗರಾದರೂ ಭಾಗವಹಿಸೋದ್ರ ಮೂಲಕ ಮತ್ತು ಅವ್ರ ಮಾತಿಂದ ಪ್ರೇರೇಪಿತರಾಗಿ ಈ ಪಕ್ಷದಲ್ಲಿ ನಾವು ನಡೀತಾ ಬ ಬಂದು ನಡ್ಸ್ಕೊಳ್ತಾ ಬಂದರು. ಆ ನಂತರದ ದಿನಗಳಲ್ಲಿ ನಮ್ಮನ್ನು ಭಾಳ ಪ್ರೀತಿ ವಿಶ್ವಾಸದಲ್ಲಿ ನೋಡಿದ್ದಾರೆ. ನಾವು ಸಹ ಈ ಪಕ್ಷವನ್ನು ಉನ್ನತ ಮಟ್ಟದಲ್ಲಿ ಬೆಳಿಬೇಕು, ಆ ಪಕ್ಷ ಬೆಳೆಯೋದ್ರ ಜೊತೆಗೆ ನಾವು ಬೆಳಿತೀವಿ ಅಂತಕ್ಕಂಥ ಬಹಳ ಆಕ್ಷ ಆಕಾಂಕ್ಷೆಯನ್ನು ಇಟ್ಕೊಂಡಿದ್ವಿ. ಕಳೆದ ಎರಡು ಬಾರಿ ವಿಧಾನಸಭೆಗೆ ಟಿಕೆಟನ್ನು ಸಹ ಕೊಟ್ಟಿದ್ದರು. ವೀರಶೈವ ಲಿಂಗಾಯತರಿಗೆ ಒಂದು ಕೊಡಬೇಕು ಈ ಭಾಗದಲ್ಲಿ ಅಂತಕ್ಕಂಥದ್ದು ಕೊಟ್ಟಿದ್ದರು. ದೇವೇಗೌಡರು, ಕುಮಾರಸ್ವಾಮಿಯವರು ರಾಜ್ಯ ನಾಯಕರು, ರಾಷ್ಟ್ರ ನಾಯಕರು. ನಾನು ಅವ್ರನ್ನ ನೇರವಾಗಿ ಏನೂ ಮಾತಾಡಲಿಕ್ಕೆ ಇಷ್ಟಪಡಲ್ಲ. ಯಾಕೆಂದರೆ ಎಲ್ಲವನ್ನೂ ಅವರೇ ಹೋಗಿ ಎಲ್ಲ ಮಾಡೋಕ್ಕಾಗಲ್ಲ. ಪ್ರಾದೇಶಿಕ ನಾಯಕರು, ಜಿಲ್ಲಾ ಮಂತ್ರಿ ಆಗ್ತಕ್ಕಂಥವ್ರು, ಪಕ್ಷದಲ್ಲಿ ಮಂತ್ರಿ ಆಗ್ತಕ್ಕಂಥವ್ರು ಆ ಅಕ್ಕಪಕ್ಕದ ಕ್ಷೇತ್ರಗಳನ್ನು ಸಹ ಒಂದು ಪಕ್ಷವನ್ನು ಬೆಳೆಸ್ಕೊಳ್ಳೋದ್ರ ಮೂಲಕ ಅವರು ಸಹ ಬೆಳೀತಕ್ಕಂಥದ್ದಲ್ಲಿ ಅವ್ರು ಭಾಳ ಉತ್ಸಾಹಕರಾಗಿರ್ತಾರೆ, ಪ್ರೀತಿಯಾಗಿ ನಡ್ಸ್ಕೋತಾರೆ ಅಂತಕ್ಕಂಥದ್ದು ನಮ್ಮ ಆಸೆನೂ ಇತ್ತು. ಕುಮಾರಸ್ವಾಮಿ ದೇವೇಗೌಡರು ಸಹ ಹೇಳ್ತಿದ್ರು. ಆದರೆ ಅವ್ರಿಗೆ ಯಾರೂ ನಮ್ಮ ಬಗ್ಗೆ ಅವ್ರಿಗೆ ಏನೋ ಗೊತ್ತಾಗ್ತಿಲ್ಲ, ಅಥವಾ ನನ್ನಿಂದ ಅವ್ರಿಗೆ ಓಟ್ ಬರ್ತಿರ್ಲಿಲ್ಲ ಅಂತನೋ, ಅಥವಾ ಏನೋ ಬ ಅವರು ನಮ್ಮ ಬಗ್ಗೆ ಮತ್ತು ಪಕ್ಷದ ಇದ್ರ ಬಗ್ಗೆ ನನ್ನ ಕ್ಷೇತ್ರದಲ್ಲಿ ಭಾಳಷ್ಟು ಅಸಡ್ಡೆಯನ್ನು ಮಾಡಿದರು ಅಂತ ನನಗನ್ನಿಸ್ತಾ ಇದೆ.
ಉಲ್ಲೇಖವನ್ನು ಮಾಡಿದ್ರಿ, ನನ್ನನ್ನು ಚುನಾವಣೆಗೆ ನಿಲ್ಲಿಸ್ತಾ ಇದ್ರು, ಆದರೆ ಬೇರೆ ಪಕ್ಷದ ಜೊತೆ ಮ್ಯಾಚ್ ಫಿಕ್ಸಿಂಗ್ ಆಗ್ತಿತ್ತು ಅಂತೇಳಿ.
ಈಗ ಅವ್ರು ಏನು, ಈಗ ನನಗೇನು ಅನಿಸುತ್ತೆ, ಈಗ ಅವ್ರ ಜೊತೇಲಿ ಇದ್ದಂಥವ್ರು, ಒಬ್ಬ ಪಕ್ಷದ ಅಧ್ಯಕ್ಷ ಆದಂಥವ್ರು, ಪಕ್ಷದ ನಾನು ಒಬ್ಬ ಕಾರ್ಯಕರ್ತನಾಗಿ ಒಬ್ಬ ಅಭ್ಯರ್ಥಿಯಾಗಿ ಮನೆ ಮನೆಗೆ ತೆರಳಿದಾಗ ಬರದೆ ಅವ್ರು ಇನ್ನೆಲ್ಲೆಲ್ಲೋ ಇದ್ದರೆ ಏನು ಭಾವನೆ ಬರುತ್ತೆ? ಮತದಾರರು ಏನು ಹೇಳ್ತಾರೆ? ಒಬ್ಬ ಪಕ್ಷದ ಅಧ್ಯಕ್ಷರು ನಿಮ್ಮ ಜೊತೇಲಿ ಬರಲಿಲ್ಲ ಅಂದರೆ, ಒಬ್ಬ ಕಾರ್ಯಕರ್ತರುಗಳು ಬರಲಿಲ್ಲ ಅಂದರೆ ಅವ್ರಿಗೇನೋ ಸಂದೇಶ ಇದೆ, ಅವ್ರೇನೋ ಮಾಡ್ತಾ ಇದ್ದಾರೆ ಅಂತ. ನಾನು ಅವ್ಯಾವನೋ ಲೆಕ್ಕಕ್ಕೆ ಇಡದೆ ಪಕ್ಷವನ್ನು ಗೆಲ್ಲಿಸ್ಬೇಕು, ನಾನು ಗೆದ್ದೇ ಗೆಲ್ತೀನಿ ಅಂತಕ್ಕಂಥದ್ದಲ್ಲ. ಈ ಪಕ್ಷಕ್ಕೆ ಒಂದು ಒಳ್ಳೆ ರೀತಿ ಇಮೇಜ್ ಬಂದರೆ, ಪಕ್ಷ ಅಧಿಕಾರಕ್ಕೆ ಬಂದಾಗ ಮತ್ತಷ್ಟು ಗಟ್ಟಿಯಾಗಿ, ಇನ್ನಷ್ಟು ಗಟ್ಟಿಯಾಗಿ ಕೆಲಸ ಮಾಡೋಣ.
ಹಾಗಾದರೆ ವೀರಶೈವ ಲಿಂಗಾಯತರ ಕೋಟದಲ್ಲಿ ಕೆ ವಿ ಮಲ್ಲೇಶ್ರವರಿಗೆ ಟಿಕೆಟ್ ಕೊಡಬೇಕಾಗಿತ್ತು, ಕೊಟ್ಟರು. ಆದರೆ ಇಲ್ಲಿ ಹರಕೆ ಕುರಿ ಆಗಿದ್ದು ಕೆ ವಿ ಮಲ್ಲೇಶ್ರವರು.
ನಾನು ಹೇಳೋದಕ್ಕಿಂತ ಹೆಚ್ಚಾಗಿ ಜನ ಮಾತಾಡ್ತಿದ್ದಾರೆ, ಅದು ಅವ್ರಿಗೆ ಬಿಡ್ತೀನಿ. ನಾನು ಹರಕೆ ಕುರಿ ಮಾಡ್ಕೊಂಡಿದ್ದಾರೋ ಅವ್ರು ಏನು ಮಾಡ್ಕೊಂಡಿದ್ದಾರೋ ನಂಗೆ ಗೊತ್ತಿಲ್ಲ. ನಾನು ಪಕ್ಷಕ್ಕೆ ಕೆಲಸ ಮಾಡಬೇಕು, ಪಕ್ಷದ ದೃಷ್ಟಿಯಿಂದ ನನ್ನ ಭವಿಷ್ಯನ ಕಂಡುಕೊಳ್ಬೇಕು ಅಂತ ಭಾರಿ ಪ್ರಯತ್ನ ಪಟ್ಟಿದ್ದು ನಿಜ. ಅದನ್ನು ಅವ್ರನ್ನೇ ನೀವು ಕೇಳಬೇಕು. ನನ್ನ ಹರಕೆ ಕುರಿ ಮಾಡಿದ್ರೋ ಏನು ಮಾಡಿದ್ರೋ ನಂಗೆ ಗೊತ್ತಾಗ್ತಾ ಇಲ್ಲ. ಜನ ಮಾತಾಡ್ತಿದ್ದಾರೆ, ಅವ್ರಿಗೆ ಅನಿಸಿರ್ಬೋದು, ಮುಂದಿನ ದಿನದಲ್ಲಿ ಅದಕ್ಕೆ ಗೊತ್ತಾಗುತ್ತೆ, ಇನ್ನೂ ಗೊತ್ತಾಗುತ್ತೆ.
ಯಾಕಂದರೆ ನೀವು ಅಲ್ಲಿ ಉಲ್ಲೇಖ ಮಾಡಿದ್ದೀರಾ, ನನಗೆ ಟಿಕೆಟ್ ಕೊಡ್ತಾ ಇದ್ರು, ಬೇರೆ ಪಕ್ಷದ ಜೊತೆ ಮ್ಯಾಚ್ ಫಿಕ್ಸಿಂಗ್ ಆಯ್ತು ಅಂತ. ಯಾವ ಪಕ್ಷ ಯಾರು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡ್ರು ಅಂತ ನೀವು ಉಲ್ಲೇಖ ಮಾಡಿಲ್ಲ ಅಲ್ಲಿ. ಯಾಕೆ ಅವ್ರ ಹೆಸರು ಹೇಳಲಿಕ್ಕೆ ಭಯನಾ ಅಂತ ನೀವು?
ನನಗೆ ಯಾರ ಮೇಲೆ ಯಾಕೆ ಭಯ? ಇವತ್ತು ಯಾರಿದ್ದಾರೆ ಅವ್ರಿಗಿಂತ ಮುಂಚಿತವಾಗಲೇ ನಾನು ಪಾರ್ಟಿಲಿದ್ದವನು, ಪಾರ್ಟಿಲಿ ಕೆಲಸ ಮಾಡಿದ್ದೀನಿ. ನನ್ನ ಮನೆ ಮಠ, ನನ್ನ ಟೈಮು, ನನ್ನ ಇದನ್ನೆಲ್ಲ ಹಾಳು ಮಾಡ್ಕೊಂಡಿದ್ದೀನಿ, ಎಲ್ಲನೂ ಹಾಳು ಮಾಡ್ಕೊಂಡಿದ್ದೀನಿ.
ಮನೆಯ ಯೌವನ
ನನಗೇನು ಭಯ ಇಲ್ಲ. ಪಾಪ ದೇವೇಗೌಡರು ಈ ಇಳಿ ವಯಸ್ಸಿನಲ್ಲೂ ಸಹ ಪಕ್ಷವನ್ನು ಕಟ್ಟಬೇಕು ಅಂತಕ್ಕಂಥ ದೃಷ್ಟಿಲಿ ಎಲ್ಲ ರೀತಿಯೂ ಇದು ಮಾಡಿದ್ರು. ಕುಮಾರಸ್ವಾಮಿಯವರು ಸಹ ಅವ್ರು ಏನೇ ಇದ್ರೂ ನನ್ನ ಬಗ್ಗೆ ಒಂದು ವಿಶೇಷವಾದಂಥ ಪ್ರೀತಿಯನ್ನು ಇಟ್ಕೊಂಡಿದ್ದಂಥವ್ರು. ನಾನು ಇವತ್ತು ಪಕ್ಷವನ್ನು ಬಿಡ್ತೀನಿ ಅಂತ ಏನೇನೋ ಮಾತಾಡೋಕ್ಕೆ ನನ್ನ ಮನಸ್ಸು ಒಪ್ಪಲ್ಲ. ಆದರೆ ಅವ್ರಿಗೇನು ಅಂದರೆ ಇವರೆಲ್ಲ ಸಹಕಾರ ಕೊಡಬೇಕಾಯಿತು ಅಂತಕ್ಕಂಥದ್ದು ಅವ್ರು ಆಗಾಗ ಹೇಳ್ತಿ.
ಯಾರು ಇವರೆಲ್ಲ?
ಸ್ಥಳೀಯದ ನಾಯಕರುಗಳು ಯಾರ್ಯಾರಿದ್ರೆ ಅಲ್ಲ, ನಿಮಗೆ ಗೊತ್ತಿದೆ, ಈ ಜಿಲ್ಲಾ ನಾಯಕರು ಯಾರಿದ್ರು, ಸ್ಥಳೀಯ ನಾಯಕರುಗಳು ಯಾರಿದ್ರು, ಅವರೆಲ್ಲ ಒಂದು ಸ್ವಲ್ಪ ಬೆನ್ನು ಕಟ್ಟಿದರೆ, ಪಕ್ಷದ ಪದಾಧಿಕಾರಿಗಳಿಗೆ ಎಚ್ಚರಿಸಿದರೆ,
ಯಾರು? ಅಲ್ಲ ಸರ್, ಈಗ ಮೈಸೂರು ಜಿಲ್ಲೆಯಲ್ಲಿ ಈ ಜಿಲ್ಲಾದ ನಾಯಕತ್ವ ವಿಚಾರದಲ್ಲಿ ಎರಡೇ ಹೆಸರು ಬರೋದು, ಒಂದು ಜಿ ಟಿ ದೇವೇಗೌಡರು, ಮತ್ತೊಂದು ಸಾರಾ ಮಹೇಶ್ರವರು.
ಅವ್ರ ಜೊತೆಗೆ ಪಕ್ಷದ ಅಧ್ಯಕ್ಷಗಳಿರ್ತಾರೆ, ಆ ಕ್ಷೇತ್ರದ ಅಧ್ಯಕ್ಷ ಇರ್ತಾರೆ, ಎಲ್ಲ ಇರ್ತಾರೆ. ಅವರೆಲ್ಲ ಸಹ ಕೆಲಸ ಮಾಡಬೇಕು. ಅವರು ಅವ್ರಿಗಿನ್ನ ಚಾಟಿ ಹೆಚ್ಚು ಬೀ ಬೀಸಬೇಕಾಗಿತ್ತು, ಹೇಳ್ಬೇಕಾಗಿತ್ತು. ಸೋಲು ಗೆಲುವು ನೋಡಪ್ಪ, ಚುನಾವಣಾ ರಾಜಕೀಯದಲ್ಲಿ ಸೋಲು ಗೆಲುವು ಇರ್ತದೆ. ನಾವು ಶಿಸ್ತಿಂದ ಒಂದು ಸಂಘಟನಾತ್ಮಕವಾಗಿ ಹೋಗಬೇಕು. ಈಗ ಒಬ್ಬ ವ್ಯಕ್ತಿ ಒಬ್ಬ ಜಾತಿ ಪರವಾಗಿ ನಿಲ್ಸಿರ್ತಾರೆ ಅಲ್ವಾ? ಈಗ ಅದು ಹಿನ್ನಡೆ ಆದಾಗ ಯಾರಿಗೆ ಕೆಟ್ಟ ಹೆಸರು ಬರುತ್ತೆ? ಪಕ್ಷಕ್ಕೂ ಕೆಟ್ಟ ಹೆಸರು ಬರುತ್ತೆ, ಸಮಾಜಕ್ಕೂ ಇದಾಗುತ್ತೆ. ಈ ಪಕ್ಷದ ಓಟ್ಗಳು ಇರುತ್ತೆ, ಜಾತಿ ಓಟು ಎರಡೂ ಸೇರಿದಾಗ ತಾನೇ ಪಕ್ಷ ಗೆಲ್ಲಕ್ಕೆ ಸಾಧ್ಯ.
ಅದರಲ್ಲಿ ಸಂತೋಷ್ ಅವರು, ಅಮ್ಮ ಸಂತೋಷ್ ರವರು ಅಧ್ಯಕ್ಷರಾಗಿದ್ದರು, ಅವ್ರು ಬರಲಿಲ್ವ ನಿಮ್ಮ ಜೊತೆ ಪ್ರಚಾರಕ್ಕೆ ಅಂತ?
ಅವ್ರು ಎಷ್ಟು ಸರಿ ಬಂದಿದ್ದಾರೆ ಅಂದರೆ ಅವ್ರನ್ನೇ ಕೇಳ್ಕೋಬೇಕು, ಅವರೇ ಆತ್ಮಾವಲೋಕನ ಮಾಡ್ಕೊಂಡು ಮಾತಾಡಬೇಕು. ನಾನು ಯಾಕೆ ನಾನು ಮೊದಲೇ ಹೇಳ್ಬಿಟ್ಟಿದ್ದೀನಿ, ಯಾರನ್ನು ದೂಷಿಸೋದ್ರಿಂದ ಯಾರನ್ನು ದ್ವೇಷಿಸೋದ್ರಿಂದ ಏನೂ ಆಗಲ್ಲ. ಭಾಳ ನನಗೆ ನೋವಾಗಿದೆ. ಯಾರನ್ನು ಮಾತಾಡಿ ಯಾರಿಗೆ ಹೇಳಿದ್ರೆ ಏನು ಪ್ರಯೋಜನ ಇಲ್ಲ, ಕಾಲ ಮುಂದೆ ಉತ್ತರ ಕೊಡುತ್ತೆ.
ಸರ್, ಈಗ ಈ ಥರದ ನಾಯಕತ್ವ ಇರೋರು, ಎರಡು ಸರಿ ಕಾರ್ಪೊರೇಟರ್ ಆಗಿರೋರು, ನಿಂತಿರೋರೆಲ್ಲ ಹಿಂಗೆ ಪಕ್ಷ ತೋರಿದ್ರೆ ಮುಂದಿನ ಜೆ ಡಿ ಎಸ್ನ ಕತೆ ಏನು? ಭವಿಷ್ಯ ಇಲ್ಲ ಅಂತ ನಿರ್ಧಾರನ ಅಥವಾ ನಿಮ್ಮ ಭವಿಷ್ಯನ ನೀವು ನೋಡ್ಕೊಳ್ಳಿಕ್ಕೆ ತೊಗೊಂಡ್ಕೊಂತ ನಿರ್ಧಾರನ ಅಂತ?
ನೋಡಿ, ಪಕ್ಷದಲ್ಲಿ ಈ ಪಕ್ಷ ನನ್ನಂಥವ್ರು ನೂರಾರು ಜನ ಹುಟ್ಟಾಕಿದೆ. ನಾನು ಹೋದ ಕ್ಷಣಕ್ಕೆ ಪಕ್ಷ ಹೊಟ್ಟೋಗುತ್ತೆ ಅಂತಕ್ಕಂಥ ಹೇಳ್ತಕ್ಕಂಥ ದುರಂಕಾರ ನಾನಿಲ್ಲ. ನನಗೆ ನೋವಾಗಿದೆ. ಈ ಪಕ್ಷವನ್ನು ನಾನಾ ರೀತಿಯಲ್ಲಿ ನಾನು ಸಹ ಈ ಪಕ್ಷಕ್ಕೆ ನನ್ನ ಶಕ್ತಿ ಮೀ ನನ್ನ ಇತಿಮಿತಿಯೊಳಗೆ ಕೆಲಸ ಮಾಡಿದ್ದೀನಿ. ನನ್ನ ಇನ್ನಷ್ಟು ಆಸೆ ಇತ್ತು, ಈ ಪಕ್ಷವನ್ನು ಗಟ್ಟಿಗೊಳಿಸ್ಬೇಕು, ಈ ಪಕ್ಷವೇ ನೇರವಾಗಿ ಗೆಲ್ಲುವುದರ ಮೂಲಕ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಒಂದು ಆಸೆ ಇತ್ತು. ಆದರೆ ಇವತ್ತಿನ ವಾತಾವರಣಗಳು ರಾಜಕಾರಣದ ರಾಜಕೀಯದಲ್ಲಿ ನಡ್ಕೊಳ್ತಾ ಇರೋದು ನೋಡಿದ್ರೆ ನನಗೆ ಅದ್ರ ಬಗ್ಗೆ ನಂಬಿಕೆ ಹೊಟ್ಟೋಗಿದೆ ಅಷ್ಟೆ. ಅದು ಬಿಟ್ಟರೆ ನನಗೆ ನಾನು ಬಿಡೋದ್ರಿಂದ ಪಕ್ಷಕ್ಕೆ ಭವಿಷ್ಯ ಹೋಗುತ್ತೆ ಅಂತ ಹೇಳುವಂಥ ದುರಂಕಾರ ನಾನು ಅದು ಅವ್ರಿಗೆ
ಅಥವಾ ಏನಾದರೂ ರಿಫ್ರೆಶ್ ಮಾಡಬೇಕಾ ಅನ್ನೋದು ಅವ್ರಿಗೆ ಗೊತ್ತಾಗ್ತಿತ್ತು. ನೀವೇನು ಗಾಳಿಲಿ ಗುಂಡು ಹೊಡಿತಾ ಇದ್ರೆ ಯಾರ ಹೆಸರು ಹೇಳ್ತಾ ಇಲ್ಲ.
ಅಲ್ಲಲ್ಲ, ಅದನ್ನು
ದೇವೇಗೌಡರನ್ನ, ಕುಮಾರಸ್ವಾಮಿ ಅವ್ರನ್ನ ಹೊಗಳ್ತೀರಾ, ಜಿಲ್ಲಾ ನಾಯಕತ್ವನ ತಗೊಳ್ತೀರಾ, ಬಟ್ ಅದು ಯಾರು ಅಂತ ಹೇಳ್ತಾ ಇಲ್ಲ ನೀವು.
ಅದು ಗೊತ್ತಿದೆ, ಕುಮಾರಸ್ವಾಮಿಯವ್ರಿಗೆ ಗೊತ್ತಿದೆ, ದೇವೇಗೌಡರು ಗೊತ್ತಿದೆ.
ಮೌಖಿಕವಾಗಿ ಹೇಳಿದ್ದೀರಾ
ಇಲ್ಲ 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 ಅವ್ರಿಗೆ ಗೊತ್ತಿದೆ. ಅವ್ರಿಗೆ ಈಗ ದೇವೇಗೌಡರು ನೆನ್ಮನೆ ರಾಜಕಾರಣಕ್ಕೆ ಬಂದವರಲ್ಲ, ಕುಮಾರಸ್ವಾಮಿಯವರು ನೆನ್ಮನೆ ರಾಜಕಾರಣಕ್ಕೆ ಬಂದ ಬಂದಾಗೆಲ್ಲ ಸಾಕಷ್ಟು ಬಾರಿ ಹೇಳಿದ್ದಾರೆ, ಮಾಡಿದ್ದಾರೆ. ನೋಡಪ್ಪ, ಅಕ್ಕಪಕ್ಕದಲ್ಲಿರ್ತಕ್ಕಂಥ ಅಭ್ಯರ್ಥಿಗಳನ್ನು ಸಹ ನೀವು ಜೊತೇಲಿ ಕರ್ಕೊಂಡು ಅವ್ರಿಗೂ ಸಹ ಶಕ್ತಿ ತುಂಬತಕ್ಕಂಥ ಕೆಲಸ ಮಾಡಬೇಕು. ನೀವು ನಾಳೆ ಎಮ್ ಎಲ್ ಎ ಆಗಿರೋರು, ಮಂತ್ರಿ ಆಗೋರು, ಜಿಲ್ಲಾ ಮಂತ್ರಿ ಆಗೋರು, ನೀವೆಲ್ಲ ರೀತಿಯೂ ಅವ್ರಿಗೆ ಶಕ್ತಿ ತುಂಬಿ, ಅವನು ಆರ್ಥಿಕವಾಗಿ ಹಿಂದೆ ಇದ್ದಾನೆ, ರಾಜಕೀಯವಾಗಿ ಒಂದು ಸ್ಪೋರ್ಟಿವ್ ಆಗಿ ಒಂದು ಗೆಲ್ಲಬೇಕು, ಒಂದು ಸಾಹಸ ಮಾಡಬೇಕು ಅಂತಕ್ಕಂಥ ಹುಚ್ಚು ಸಾಹಸದಲ್ಲಿ ಇದ್ದಾನೆ, ನೀವೆಲ್ಲ ಅವ್ರಿಗೊಂದು ಶಕ್ತಿ ತುಂಬಿ ಅಂತಕ್ಕಂಥ ಮಾತನ್ನು ಭಾಳ ಸಾರಿ ನನ್ನ ಎದುರಿಗೆ ಹೇಳಿದ್ದಾರೆ.
ನಿಮ್ಮ ಲೆಕ್ಕಾಚಾರದಲ್ಲಿ ಈಗ ನೀವು ಯಾರು ಜಿಲ್ಲಾ ನಾಯಕತ್ವ ಅಂತ ಹೇಳ್ತಿದ್ರಿ, ಮೈಸೂರಿನ ಜಿಲ್ಲಾ ಜೆ ಡಿ ಎಸ್ನ ಪ್ರಮುಖ ಲೀಡರ್ಗಳು ಯಾರಿದ್ದಾರೆ, ಅವರು ಸೀರಿಯಸ್ ಆಗಿ ತಗೊಂಡು ಚುನಾವಣಾ ಪ್ರಚಾರ ಮಾಡಿದ್ರೆ ಕೆ ವಿ ಮಲ್ಲೇಶ್ ಅವರು ಜೆ ಡಿ ಎಸ್ನಿಂದ ಗೆಲ್ತಿದ್ರಾ?
ನೋಡಿ, ಚುನಾವಣೆಯಲ್ಲಿ ನಾವು ಗೆಲ್ಲಬೇಕು ಅಂತ ಬರೋದು, ಸೋಲ್ಬೇಕು ಅಂತ ಬರಲ್ಲ. ಆದರೆ ಒಂದು ಪ್ರಯತ್ನದಲ್ಲೇ ನಾವು ಸೋತ್ಬಿಟ್ರೆ, ನೀವು ಎಲ್ಲ ರೀತಿ ಪ್ರಯತ್ನ ಹಾಕಿದ್ರೆ ಅಲ್ಲೇ ಸೋತ್ಬಿಟ್ರೆ ಎಲ್ಲಿ ಗೆಲ್ತೀವಿ? ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ಹೋಗಬೇಕು. ಗೆದ್ದೇ ಗೆಲ್ತೀವಿ ಅಂತ ಹೋಗುವಾಗ ಅಭ್ಯರ್ಥಿಯಾದವ್ರಿಗೆ ಎಲ್ಲ ರೀತಿ ಶಕ್ತಿ ತುಂಬಬೇಕು. ಆ ಶಕ್ತಿ ನಮ್ಮಲ್ಲೂ ಇರಬೇಕು, ಅವರು ತುಂಬಬೇಕು. ನನ್ನಲ್ಲಿ ಇರಲಿಲ್ವೋ ಏನೋ, ಅದಕ್ಕೆ ಅವ್ರು ತುಂಬಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಒಳ್ಳೇದಾಗಲಿ ಅವ್ರಿಗೆ.
ಏನು ಗಳಿಸಿದ್ರಿ, ಏನು ಕಳ್ಕೊಂಡ್ರಿ ಜೆ ಡಿ ಎಸ್ನಿಂದ ಇಷ್ಟು ನಲವತ್ತು ವರ್ಷಗಳಲ್ಲಿ?
ನಲವತ್ತು ವರ್ಷದಲ್ಲಿ ದೇವೇಗೌಡರ ಮನೆಯವ್ರ ಪ್ರೀತಿ ವಿಶ್ವಾಸ ಗಳಿಸ್ಕೊಂಡಿದ್ದೆ. ಇವತ್ತು ನನಗೆ ಅದು ಬಿಟ್ಟು ಹೋಗ್ತಾ ಇರೋದು ನೋವಾಗಿದೆ. ಅವ್ರಿಗೆ ಒಳ್ಳೇದಾಗಲಿ. ಆ ನಿಖಿಲ್ ಕುಮಾರಸ್ವಾಮಿ ಮುಂದೆ ಭವಿಷ್ಯದ ನಾಯಕ, ಅವ್ನಿಗೆ ಒಳ್ಳೇದಾಗಲಿ. ಪಾಪ ಅವನು ಒಂದು ರೀತಿಯಲ್ಲ ಒಂದು ರೀತಿ ಕಷ್ಟಪಡ್ತಾ ಇದ್ದಾರೆ, ಅವ್ನಿಗೆ ಒಳ್ಳೇದಾಗಲಿ. ನಾನು ಟೈಮ್ ಕಳ್ಕೊಂಡಿದ್ದೀನಿ, ನನ್ನ ಮನೆ ಮಠ ಕಳ್ಕೊಂಡಿದ್ದೀನಿ. ನಮ್ಮ ಮನೆ ಹಿನ್ನೆಲೆಯನ್ನು ಬೇಕಾದ್ರೆ ಯಾರು ಕೇಳ್ಕೊಂಡು ಬರಲಿ. ನಾವೇನು ಆಸ್ತಿ ಕಳೆದಿದ್ದೀವಿ, ನಮ್ಮ ತಂದೆ ಏನು ಇಟ್ಟಿದ್ರು, ನಾನೇನು ಮಾಡಿದ್ದೀನಿ ಅಂತಕ್ಕಂಥದ್ದನ್ನು ಅವ್ರು ನೋಡಲಿ. ಅದು ಬಾಯಲ್ಲಿ ಹೇಳೋದ್ರಿಂದ ಏನು ಪ್ರಯೋಜನ ಇಲ್ಲ.
ಅಂದರೆ ನಿಮ್ಮ ಮಾತಿನ ಅರ್ಥ ಸಜ್ಜನರಿಗೆ ಇವತ್ತಿನ ರಾಜಕಾರಣ ಅಲ್ಲ ಅಂತಾನೆ ಸರ್?
ನಾನು ಸಜ್ಜನ ದುರ್ಜನ ಅನ್ನೋದನ್ನು ವಿಶ್ಲೇಷಣೆ ಮಾಡೋಕ್ಕೋಗಲ್ಲ, ಅದು ಜನಕ್ಕೆ ಬಿಡ್ತೀವಿ.
ಒಳ್ಳೆ ಥರ ಕಾಲ ಇಲ್ಲ ಅಂತಾನೆ.
ಏನೋ ಒಂದೊಂದು ಟೈಮಲ್ಲಿ ರಾಜಕಾರಣದಲ್ಲಿ ಹಿಂಗೆ ನಮ್ಮಂಥ ಪಾಪಿಗಳು ಸಿಗಾಕೊಂಬಿಡ್ತೀವಿ. ಆದರೆ ಪಾಪ ಅವರ ಪ್ರಯತ್ನಗಳು, ಅವ್ರ ಕನಸುಗಳೆಲ್ಲ ನುಚ್ಚುನೂರಾಗ್ತಾಯಿದೆ. ಅವರು ಯಾವ ರೀತಿ ಏನು ಮಾಡ್ತಾ ಇದ್ದಾರೋ ಏನೋ ಪಾಪ. ಒಂದು ಪರ್ಯಾಯವಾಗಿ ಒಂದು ನ್ಯಾಷನಲ್ ಪಾರ್ಟಿಗೆ ಪರ್ಯಾಯವಾಗಿ ಒಂದು ಪ್ರಾದೇಶಿಕ ಪಕ್ಷವನ್ನು ಕಟ್ಕೊಂಡು ಬಂದವರು, ಹಲವು ರೀತಿ ಹೋರಾಟ ಮಾಡಿದವರು, ಜನಪರ ಹೋರಾಟ ಮಾಡಿದವರು. ಇವತ್ತು ಅವ್ರ ಕಣ್ಮುಂದೆನೇ ಈ ಪಕ್ಷ ಹಿಂಗೆ ಆಗ್ತಾ ಇದೆಯಲ್ಲ ಅಂತಕ್ಕಂಥದ್ದು ನಮಗೂ ನೋವಿದೆ. ನಾವೇ ಅವತ್ತು ದೇವೇಗೌಡರಿಗೆ ಜೊತೆಯಲ್ಲಿ ನಾವು ಸಹ ಒಂದು ಹೆಜ್ಜೆ ಹಾಕಿದ್ದೀವಿ. ಅವ್ರ ಜೊತೆಯಲ್ಲಿ ಅವ್ರ ಮಾತಿಂದ ಪ್ರೇರೇಪಿತವಾಗಿದ್ದೀವಿ, ಜನಗಳ ಹತ್ರ ಹೋಗಿದ್ದೀವಿ. ಅದು ಅಲ್ಲಿರ್ತಕ್ಕಂಥ ಹಿಂದೆ ನಮ್ಮ ಜೊತೇಲಿ ಇದ್ದ ಸ್ನೇಹಿತರುಗಳಿಗೆ, ಇವ್ರುಗಳಿಗೆ ಗೊತ್ತಿದೆ. ಈಗಿನ ಜನಕ್ಕೆ ಗೊತ್ತಿಲ್ಲದೆ ಇರ್ಬೋದು. ಇವತ್ತು ಬೇರೆ ಬೇರೆ ಥರದೆಲ್ಲ ಇದ್ದಾರೆ ಪಕ್ಷದಲ್ಲಿ, ಬೇಕು, ಎಲ್ಲ ಥರದ ಜನ ಬೇಕು. ಇದೇನು ಹೇಳೋಕ್ಕಾಗಲ್ಲ, ಅವ್ರಿಗೆ ಗೊತ್ತಾಗುತ್ತೆ ಮುಂದೆ.
ಇಲ್ಲಿ ಹೇಳಿ ಕೇಳಿ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಸೇರಿದವರು, ಈಗ J D S B J P ಮೈತ್ರಿ ಆಗಿದೆ, ನೀವು ಇಲ್ಲೇ ಇದ್ಕೊಂಡು ಮುಂದುವರೆದಿದ್ರೆ ಒಳ್ಳೆ ಭವಿಷ್ಯ ಇತ್ತಲ್ಲ ನಿಮಗೆ ಅಂತ ಕೆಲವರು ಮಾತಾಡ್ಕೊಳ್ತಿದ್ದಾರೆ.
ಈಗ ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ಮನೆಯವರೇ ಇಷ್ಟತ್ರ ಇದ್ದು ಮಾಡೋಕ್ಕಾಗಲಿಲ್ಲ ಅಂದಮೇಲೆ ಇನ್ನು ಜೊತೆಯಾಗಿ ಬೇರೆಯವ್ರ ಜೊತೆ ಹೋಗಿ ಬೇರೆಯವ್ರು ಇದು ಮಾಡಿ ಏನು ಮಾಡ್ಬೋದು, ಏನು ಮಾಡ್ಬೋದು? ಅದರಿಂದ ಏನು ಪ್ರಯೋಜನ ಆಗುತ್ತೆ?
ಕ್ಯಾಮ್ರಾ ಕಡೆ
ಅದರಿಂದ ಏನು ಪ್ರಯೋಜನ ಆಗುತ್ತೆ? ನಾವು ನೇರವಾಗಿ ದೇವೇಗೌಡರು ಗರಡಿಲೇ ಬೆಳೆದಿದ್ದೀವಿ, ಸಿದ್ದರಾಮಯ್ಯನ ಗರಡಿಲಿ ಬೆಳೆದಿದ್ದೀವಿ.
ಎಸ್.
ಇದು ಮಾನವೀಯ ಸಂದೇಶದ ಜನವಾಹಿನಿ.